ಭಕ್ತಾದಿಗಳಿಗೆ ಸೌಕರ್ಯಗಳನ್ನು ಮತ್ತು ಅನಾನುಕೂಲ ಆಗದ ರೀತಿಯಲ್ಲಿ ನೋಡ್ಕೊಳ್ಳೋದು ಸರ್ಕಾರದ್ದು ಮತ್ತು ಪ್ರಾಧಿಕಾರದ್ದು, ಜಿಲ್ಲಾಡಳಿತ ಜವಾಬ್ದಾರಿ. ಇದಕ್ಕೆ ಪೂರ್ವಭಾವಿಯಾಗಿ ನಾನೆಲ್ಲನೂ ಚರ್ಚೆ ಮಾಡಿದ್ದೀನಿ. ಮುಖ್ಯಮಂತ್ರಿಗಳು ಕೂಡ ಅನೇಕ ಸೂಚನೆಗಳು ಕೊಟ್ಟು ಇದನ್ನು ಚೆನ್ನಾಗಿ ಮಾಡಿ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಅಂತ ನಮಗೆ ಹೇಳಿದ್ದಾರೆ. ನಿನ್ನೆನೂ ಕೂಡ ಹೇಳಿದ್ದಾರೆ. ಈಗ ಈಗಾಗಲೇ ನಿನ್ನೆ ಶುಕ್ರವಾರ ದಿನ ವೆಹಿಕಲ್ ಮುಖಾಂತರ ಬಂದವರು ಒಂದು ಅಂದಾಜಿನ ಪ್ರಕಾರ ಎಂಬತ್ತು ಸಾವಿರಕ್ಕೂ ಹೆಚ್ಚು ಜನ ಇದ್ದರು. ಮತ್ತು ಇಲ್ಲಿ ಕಾಲ್ನಡಿಗೆಯಲ್ಲಿ ಬಂದ್ರಲ್ಲ ಬೆಟ್ಟ ಹತ್ಕೊಂಡು, ಅವರು ಐವತ್ತು ಅರವತ್ತು ಸಾವಿರ ಜನ ಬಂದಿದ್ದರು ಅಂತ ನನಗೆ ಇನ್ಫಾರ್ಮೇಷನ್ನು ಇದೆ. ಸೊ ಒಟ್ಟಾರೆ more than one lakh people assembled the first year, ಮೊದಲನೇ ದಿನ ಫಸ್ಟ್ ಡೇ ಮಾಡಿದ್ದಾರೆ. ಮತ್ತು ಇಷ್ಟೊಂದು ಜನಕ್ಕೆ ಮಾಡುವಾಗ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿರ್ಬೋದು, ಬಟ್ ಬಹುತೇಕ ಚೆನ್ನಾಗಿ ಮಾಡಿದ್ದಾರೆ, ಬಹುತೇಕ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇಲ್ಲಿ ಯಾವಾಗ ಮುಕ್ತವಾಗಿ ಈ ಬೆಟ್ಟದ ಮೆಟ್ಟಿಲುಗಳ ಹತ್ರ ಬರಬೇಕು ಅಂತ ಹೇಳಿದ್ರು, ಜನ ಉತ್ಸಾಹದಿಂದ ನಿರೀಕ್ಷೆಗಿಂತ ಹೆಚ್ಚಾಗಿ ಬಂದ್ಬಿಟ್ಟಾಗ ಒಂದೇ ಸರಿ ಜನ ದಟ್ಟಣೆ ಆಯಿತು. ಈ ಕಡೆ ಇಲ್ಲಿಂದ ಬರ್ತಕ್ಕಂಥವ್ರು ಮೂರು ಭಾಗ ಮಾಡಿದ್ದೀವಿ. ಒಂದು ಧರ್ಮ ದರ ಬರೋದು, ಇನ್ನೊಂದು ಮುನ್ನೂರು ರೂಪಾಯಿ ಟಿಕೆಟು, ಇನ್ನೊಂದು ಎರಡು ಸಾವಿರ ಟಿಕೆಟ್ ಬರೋದು ಅವರೆಲ್ಲ. ಮತ್ತು ಈ ಕಡೆ ಅವರು ಮೆಟ್ಲುಗಳ ಮುಖಾಂತರ ಬೆಟ್ಟ ಹತ್ತು ಬಂದವರು ಒಂದೇ ಕಡೆ ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ ಇದಾಗಿದೆ. ಅದನ್ನು ಸ್ಟ್ರೀಮ್ಲೈನ್ ಮಾಡಿ ಆ ಟೈಮನ್ನು ನಿಗದಿ ಮಾಡಿ ಅಂತ ಹೇಳಿದ್ದೀನಿ ಬೆಟ್ಟ ಹತ್ಕೊಂಬರೋರಿಗೆ. ಮತ್ತು ರೆಗ್ಯುಲೇಟ್ ಮಾಡಬೇಕು. ಒಂದೇ ಸಾರಿ ಇಲ್ಲಿ ಎಷ್ಟು ಜನ ಇದ್ದಾರೆ ಈ ನೋಡಿಕೊಂಡು ಅವ್ರನ್ನ ಬಿಡಬೇಕು, ಇಲ್ಲ ಒಂದೇ ಸರಿ ನುಗ್ಗಿಬಿಟ್ರೆ ಅನಾನುಕೂಲ ಆಗುತ್ತೆ. ಸೊ ಆ ಥರದ್ದೇನೂ ಆಗಿಲ್ಲ, ಬಟ್ ಈಗ ಅದು ಮುನ್ನೆಚ್ಚರಿಕೆಯಾಗಿ ಮುಂದಿನ ದಿನಗಳಲ್ಲಿ ಆ ಥರ ಮಾಡಿ ಅಂತ ಹೇಳಿದ್ವಿ.
ಇದು wrightnews.